Hi kids, welcome to my channel. ಇಲ್ಲಿ ಕೆಲವೊಂದು ಮೊಬೈಲ್ ಗಾದೆಗಳಿದೆ. ಈ ಗಾದೆಗಳನ್ನ ಓದ್ತಾ ಇದ್ರೆ, ಕೇಳ್ತಾ ಇದ್ರೆ ನಗು ಬರುತ್ತೆ. ಏಕೆಂದರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ ಮಾತಿದೆ. ಅದೇ ಥರ ಗಾದೆಗಳು ಏನಿದೆಯೋ ಅದಕ್ಕೆ ಮೊಬೈಲ್ ಗಾದೆಗಳು ಅಂದರೆ ಮೊಬೈಲ್ ಪದಗಳನ್ನ ಬಳಸಿ ಚೇಂಜ್ ಮಾಡಲಾಗಿದೆ. ಹೊಟ್ಟೆಗೆ ಹಿಟ್ಟಿಲ್ಲ ಅಂದರೂ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತ ಗಾದೆ ಕೇಳಿದಿರಲ್ಲ. ಈಗ ಈ ಇದರಲ್ಲಿ ಮೊಬೈಲ್ ಗಾದೆ ಏನಂತಾಗಿದೆ ಅಂದರೆ, ಹೊಟ್ಟೆಗೆ ಹಿಟ್ಟಿಲ್ಲ ಅಂದರೂ ಕೈಗೊಂದು ಮೊಬೈಲ್, ಯಾರ್ದೋ ಮೊಬೈಲ್ ಗಂಟೆಗಟ್ಟಲೆ ಹರಟೆ, ಮಾತು ಬೆಳ್ಳಿ, ಎಸ್ ಎಮ್ ಎಸ್ ಬಂಗಾರ, ಮಿಸ್ಡ್ ಕಾಲ್ಗೆ ಹೋದ ಮಾನ ಕಾಲ್ ಮಾಡಿದ್ರು ಸಿಗಲ್ಲ. ಇದು ಯಾವ್ದು ಗಾದೆ ಹೇಳಿ? ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಸಿಗಲ್ಲ ಅಂತಿದೆಯಲ್ಲ, ಆ ಗಾದೆ. ಮಾತು ಮನೆ ಕೆಡಿಸ್ತು, ಎಸ್ ಎಮ್ ಎಸ್ ತಲೆ ಕೆಡಿಸ್ತು. ಕೂತು ಮೊಬೈಲ್ನಲ್ಲಿ ಹರಟೆ ಹೊಡೆದ್ರೆ ಕೋಟಿ ಕರೆನ್ಸಿ ಇದ್ರೂ ಸಾಲಲ್ಲ. ಹುಡುಗಿ ಚಿಕ್ಕದಾದರೂ ಕೈಲಿರೋ ಮೊಬೈಲ್ ದೊಡ್ಡದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಗಾದೆ ಇದೆಯಲ್ಲ, ಅದ್ರ ಕನ್ವರ್ಟ್ ಮಾಡಿರೋದು. ಕರೆನ್ಸಿ ಇಲ್ಲದವನು ನೆಟ್ವರ್ಕ್ ಸರಿ ಇಲ್ಲ ಅನ್ನಂತೆ. ಮೊಬೈಲ್ ಇರುವವನ ಆರ್ಭಟ ಕರೆನ್ಸಿ ಇರುವವರೆಗೆ. ಮೊಬೈಲ್ ಸಂಘ ಕರೆನ್ಸಿ ಭಂಗ. ದೂರ ಸಂಪರ್ಕ ಕರೆನ್ಸಿ ಮಾರಕ. ಮೊಬೈಲ್ ಚಿಕ್ಕದಾದರೂ ನಂಬರ್ ದೊಡ್ಡದು. ಎಷ್ಟು ಚೆನ್ನಾಗಿದೆ ಅಲ್ಲ ಮೊಬೈಲ್ ಗಾದೆಗಳು. ನಿಮಗೂ ಕೇಳಿ ನಗು ಬಂತ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.